ನನಗೆ ಧೈರ್ಯ ಇರಲಿಲ್ಲ ಇದಾಗ್ತದೆ ಅಂತ. ಎಲ್ಲ ಹೆದರ್ಸ್ತಾ ಇದ್ರು, ಇದಕ್ಕೆ ರೋಗ ಬರ್ತದೆ, ಆಮೇಲೆ ಇದು ಬೆಳೆಯೋದಿಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ರು. ಅದನ್ನು ಪ್ರಯೋಗ ಮಾಡಿ ನೋಡೋಣ ಅಂತ ಅನಿಸ್ತು. ನೀವು ತಗೊಂಡು ತಗೊಂಡು ಬಂದು ಕೊಟ್ರಿ ನನಗೆ. ಅದರಲ್ಲಿ
ಪೇಟೆ, ಅದಕ್ಕಾಗಿ ಇಲ್ಲಿ ಹಕ್ಕಿಗಳಿಗೆ ತಿನ್ಲಿಕ್ಕೆಲ್ಲ ಎಂತ ಇರುದಿಲ್ಲ, ಅದಕ್ಕಾಗಿ ಇದು ಹಾಗೆ ತಿಂದು ಬರ್ಲಿ ಅಂತ ಇಲ್ಲಿ ಆ ಬಂದು ತಿಂತದೆ.
ಹಾಂ, ಇಲ್ಲಿ ಹಾಕಿ ತಿಂತದ ಬಂದು?
ಬೆಳಿಗ್ಗೆ ದಿನ ಗುಬ್ಬಚ್ಚಿ ಕಾಗೆಲ್ಲ ಬರ್ತದೆ, ನಂಗೆ ಹೆದ್ರಿಕೆ ಆಗ್ತದೆ.
ಹಾಂ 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 ಹೆದರಿಕೆ ನಮಗೂ ಆಗ್ತದೆ. ನೋಡೋಣ, ಎಲ್ಲ ತೋರಿಸು ಎಲ್ರಿಗೂ. ಎಲ್ಲ ಬಂದಾಗ ಇದಕ್ಕೆ ಏನು ಮಾಡ್ತೀರಿ?
ಅದಕ್ಕೆ ಬಂದಾಗ ನಾವು ಬೊನ್ಯ
ಬನ್ನಿ ಅಂದರೆ?
ಏನಂದರೆ ಇದು ಸರ್ವವ್ಯಾಪಿ ಆಗಬೇಕು. ತುಂಬ ಜನ ತರುಣರಿಗೆ ಸಮಯ ಇದೆ, ಒಂದು ಅರ್ಧ ಗಂಟೆ ಮೊಬೈಲ್ ಬಿಟ್ಟು ಈ ತರಕಾರಿ ಕೃಷಿ ಕೇಳಿದರೆ.
ನಾವೇ ತಿನ್ನುದಲ್ಲ
ಹಾಂ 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 ಬೇರೆಯವ್ರು ತಿಂದರೆ ತೊಂದರೆ ಇಲ್ಲ ಅಂತೇಳಿಯಾ?
ಅಲ್ಲ. ಛತ್ತೀಸ್ಗಢದ ಒಂದು ವಿಚಿತ್ರ ವೆರೈಟಿ ಇದು, ಈಚೆ ಎಲ್ಲ ಬರುದಿಲ್ಲ, ವಿಶೇಷ ವೆರೈಟಿ.
ವಿಚಿತ್ರ ಅಲ್ಲ, ವಿಶೇಷ ವೆರೈಟಿ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ನಾನು Puttur ನಗರದಲ್ಲಿದ್ದೇನೆ. Puttur ನಗರದ ಅಲ್ಲಿ ವಿವೇಕಾನಂದ ಕಾಲೇಜಿನ ಅಧ್ಯಕ್ಷರಾಗಿರುವಂಥ ರವೀಂದ್ರ ಅವರ ಮನೆಗೆ ಬಂದಿದ್ದೇನೆ. ಅವರ ಮನೆಯಲ್ಲಿ ಒಂದು terrace gardening, ಟೆರಿಸ್ನಲ್ಲಿ ಹೇಗೆ ಕೈತೋಟವನ್ನು ಮಾಡೋದು ಅನ್ನುವಂಥದ್ದನ್ನು ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಮಾದರಿಯ ಕೈತೋಟ. ಅವರ ಮಗ ಕ್ಷಾತ್ರ ಅಂತೇಳಿ ಐದನೇ ಕ್ಲಾಸು, ಅವರು ಅದನ್ನು ಕೆಲಸ ಮಾಡ್ತಾರೆ ಅದರೊಟ್ಟಿಗೆಲ್ಲ ಪೂರ್ತಿ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇವೆ, ನೀವು ಹೇಗಿದ್ದೀರಿ?
ನಾವು ಆರಾಮ. ನಿಮ್ಮೊಂದು ಸಲ ಪರಿಚಯ ಮಾಡ್ಕೊಳ್ಳಿ ಎಲ್ರಿಗೆ.
ಎಲ್ಲರಿಗೂ ಜೈ ಶ್ರೀರಾಮ್. ನನ್ನ ಹೆಸರು ಕ್ಷಾತ್ರ ರೈ ಅಂತ. ನಾನು ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು ನನ್ನ ಮನೆಯ ಸುತ್ತಮುತ್ತ ಹಾಗೂ ನಮ್ಮ ಮನೆಯ ಟೆರೆಸ್ನಲ್ಲಿ ಇರುವಂತಹ ಕೆಲವು ಕೈತೋಟ ಕೈತೋಟಗಳಲ್ಲಿ ಕೆಲವು ವಿಧಗಳನ್ನು ನಾನಿಂದು ತೋರಿಸಲಿದ್ದೇನೆ.
ಎಷ್ಟು ವಿಧಾನದ್ದಿದೆ ಅದರಲ್ಲಿ?
ಅದರಲ್ಲಿ ಒಂದು ಮೂವತ್ತೈದರಿಂದ ನಲವತ್ತಿದೆ ತರಕಾರಿ ಹೂವುಗಳೆಲ್ಲ.
ನಲವತ್ತು ವಿಧಾನ ತರಕಾರಿಗಳೆಲ್ಲ ಬೆಳೆದಿದ್ದೀರಲ್ಲ. ಹಾಂ ಹಾಂ ನೋಡಿ, ಅವರು ಕ್ಷಾತ್ರ ಅವರು ಆ ನಲವತ್ತು ವಿಧಾನದಲ್ಲಿ ಬೆಳೆದಿದ್ದಾರೆ ಬೇರೆ ಬೇರೆ ಅವರು ಅವರ ತಂದೆ ಮನೆಯವರೆಲ್ಲ ಸೇರಿಕೊಂಡು ಅದನ್ನು ನಮಗೆ ಒಂದೊಂದನ್ನೇ ತೋರಿಸ್ತಾ ಹೋಗ್ತಾರೆ. ನೋಡೋಣ.
ಇದು ಡ್ರ್ಯಾಗನ್ ಫ್ರೂಟ್ ಅಂತ. ಇದು ನೆಟ್ಟು ನಾವು ಒಂದು ನಾಲ್ಕು ತಿಂಗಳಾಗ್ತಾ ಬಂತು.
ಹಾಂ, ಇದು ತುಂಬ ಉದ್ದ ಹೋಗಿದೆ ಅಲ್ಲ, ಇದಕ್ಕೇನು ಕಂಬ ಹಾಕಬೇಕಲ್ಲ ಇದಕ್ಕೆ?
ಹಾ, ಹೋಗಿದೆ. ಅದಕ್ಕೆ ಹಾಕ್ಬೇಕಷ್ಟೇ, ಇದು ನಾಲ್ಕೇ ತಿಂಗಳಾದದಲ್ಲ ಅಂತೇಳಿ ಬಿಟ್ಟಿದ್ದೇವೆ, ಹಾಕ್ಬೇಕಷ್ಟೇ.
ಹಾಂ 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 ಓಕೆ ಓಕೆ.
ಮೂಲಂಗಿ ನಮ್ಮ ಮನೆಯಲ್ಲಿ ಬೆಳೆದಂಥದ್ದು.
ಹಾಂ, ಮೂಲಂಗಿ ಬೆಳೀತೀರಲ್ಲ ಇಲ್ಲಿ, ತೋರಿಸಿ ಅದು ಎಷ್ಟು ದಪ್ಪ ಇದೆ ಅಂತೇಳಿ.
ಹಾ, ತೆಗಿಬೇಕಾ?
ತೆಗಿತೀರಾ?
ಹಾ, ತೆಗಿತೇವೆ.
ಬೈದಿಲ್ಲಲ್ಲ ಮನೆಯಲ್ಲಿ?
ಇಲ್ಲ,
ಓ ನೋಡಿ ಎಷ್ಟು ದಪ್ಪ ಆಗಿ ಬೆಳೆದಿದ್ದಾರೆ ನೋಡಿ. ಬೇರೆ ತೆಗಿಲಿಕ್ಕೆ ಉಂಟು ನೋಡಿ, ಅದು ಬೆಳೆದಿದಲ್ಲ, ಅದನ್ನು ಒಂದು ತೆಗೀರಿ.
ತೆಗಿಬೇಕಾ?
ಹಾಂ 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 ಇದು ಸಾಂಬಾರು ಮಾಡ್ತೀರಿ ಮನೆಗೆ?
ನಮ್ಮ ಮನೆಗೆ ಮಾಡ್ತೇವೆ.
ಇದು ಪ್ರತಿ ವರ್ಷವೂ ಬೆಳಿತೀರಾ ನಿಮ್ಮ ಮನೆಯಲ್ಲಿ ಯಾವಾಗಲೂ?
ಹಾ, ಪ್ರತಿ ಇಲ್ಲ, ಇದು ಒಂದು ಎರಡು ವರ್ಷ ಆಯ್ತಷ್ಟೇ.
ಹಾಂ, ನೋಡಿದ್ದು ಮನೆಯ ಪಕ್ಕದಲ್ಲಿ ಒಂದು ಭತ್ತ ಹಾಕಿದ್ದೀರಲ್ಲ, ಇದಕ್ಕೆ ಎಷ್ಟು ತಿಂಗಳಾಯ್ತು ಇದಕ್ಕೆ?
ಹಾ, ಹೌದು, ಭತ್ತ ಇದಕ್ಕೊಂದು ನಾಲ್ಕು ತಿಂಗಳಾಯ್ತು.
ಇದೇನು ಇನ್ನು ಕೊಯ್ಲಿಲ್ಲ?
ಇದು ನಾ ಈಗ ಇಲ್ಲಿ ನಾವು ಪೇಟೆ ಅಲ್ಲ, ಪೇಟೆ, ಅದಕ್ಕಾಗಿ ಇಲ್ಲಿ ಹಕ್ಕಿಗಳಿಗೆ ತಿನ್ಲಿಕ್ಕೆಲ್ಲ ಎಂತ ಇರುದಿಲ್ಲ, ಅದಕ್ಕಾಗಿ ಇದು ಹಾಗೆ ತಿಂದು ಬರ್ಲಿ ಅಂತ ಇಲ್ಲಿ ಆ ಬಂದು ತಿಂತದೆ.
ಹಾಂ ಹಾಂ, ಇಲ್ಲಿ ಹಾಕಿ ತಿಂತದ ಬಂದು?
ಬೆಳಿಗ್ಗೆ ದಿನ ಗುಬ್ಬಚ್ಚಿ ಕಾಗೆಲ್ಲ ಬರ್ತದೆ.
ಹಾಂ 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 ನೀವು ನಿಮ್ಮ ಊರಲ್ಲಿ ಮಾಡ್ತೀರಲ್ಲ ಭತ್ತ, ಮೊನ್ನೆ ಎಲ್ಲ ಕಟ್ಟಿಂಗ್ ಆಯಿತಾ?
ಹಾ, ಮಾಡ್ತೇವೆ. ಹಾ,
ನೋಡಿ, ಇವರು ಇವರು ಊರಲ್ಲೂ ಕೂಡ ಭತ್ತ ಮಾಡಿ ಪ್ರತಿ ವರ್ಷ ಮನೆಗೆ ಅವರು ಬೆಳೆದಿರುವಂಥ ಭತ್ತದ್ದೇ ಊಟವನ್ನು ಮಾಡುವಂಥದ್ದು.
ಒಂದೊಂದು
ನೋಡಿ, ಸಣ್ಣ ಜಾಗ ಇದು, ನೋಡಲಿಕ್ಕೆ ತುಂಬ ಸೂಪರ್ ಆಗಿದೆ ನೋಡಿ.
ಗಾಳಿ ಮಳೆಯಿಂದಾಗಿ ಎಲ್ಲ ಮಗುಚಿದೆ.
ಹೌದೌದು, ಗಾಳಿ ಮಳೆ ಮೊನ್ನೆ ಬಂದದಕ್ಕೆ ಮಗುಚಿದೆ ಅಲ್ಲ.
ನೋಡಿ, ಇಲ್ಲಿ ನಗರ ಪ್ರದೇಶದಲ್ಲಿ ಜೇನು ಹಾಕಿದ್ದಾರೆ. ಇದು ಎಷ್ಟು ವರ್ಷದಿಂದ ಇದೆ?
ಇದು ಒಂದು ವರ್ಷ ಆಯಿತು.
ಒಂದು ವರ್ಷದಿಂದ. ವರ್ಷಕ್ಕೆ ಎಷ್ಟು ಲೀಟರ್ ಸಿಗ್ತದೆ ಇದರಲ್ಲಿ?
ಒಂದು ಎರಡರಿಂದ ಮೂರು ಲೀಟರ್ ಸಿಗ್ತದೆ.
ನಿಮ್ಮ ಮನೆಗೆ ಬೇಕಾದಷ್ಟೆಲ್ಲ ಉಪಯೋಗ ಮಾಡ್ತೀರಿ ನೀವು.
ಉಪಯೋಗ ಮಾಡ್ತೇವೆ ಇದ್ರೆ.
ಹಾಂ, ಚಂದ ಟೇಸ್ಟ್ ಆಗಿರ್ತದಾ?
ಹಾಂ, ಟೇಸ್ಟ್ ಇರ್ತದೆ.
ನೋಡಿ, ಅದಕ್ಕೆ ಮೆಲ್ಲ ಸ್ವಲ್ಪ ಕೈ ಹಾಕಿ ತೋರಿಸಿ.
ನನಗೆ ಹೆದರಿಕೆ ಆಗ್ತದೆ.
ಹೆದರಿಕೆ ನಮಗೂ ಆಗ್ತದೆ. ನೋಡ, ಮೆಲ್ಲ ತೋರಿಸು ಎಲ್ರಿಗೆ ಹೇಗೆ ಜೇನುಗಳು ಬರ್ತದೆ. ಮುಂದಕ್ಕೆ ಆ ಕಡೆ ಈ ಕಡೆ ಬರ್ತಾ ಇದೆ, ಕಚ್ಚಬಹುದು, ಹೇಳಲಿಕ್ಕೆ ಆಗುದಿಲ್ಲ. ಬನ್ನಿ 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 ಬನ್ನಿ.
ಇದು ಬಸಳೆ ಅಂತ, ನೀ ಪರಿಚಯ ಇರುವಾಗೆ ಬಸಳೆ ಪರಿಚಯ ಇದ್ದಾಗೆ.
ಹಾಂ ಹಾಂ,
ಇದು ಮನೆಯವರಿಗೆ, ಆಮೇಲೆ ಸಂಬಂಧದವರಿಗೆ, ಗೆಳೆಯರಿಗೆ ಎಲ್ಲ ಬಂದು ತಕೊಂಡು ಹೋಗ್ತಾರೆ. ಒಂದಿಷ್ಟಿಷ್ಟು ಉದ್ದ ತೆಗೆದು ಕೊಡ್ತೇವೆ.
ಎಲ್ರಿಗೆ ಕೊಡ್ತೀರಲ್ಲ?
ಹಾಂ, ಎಲ್ಲಿಗೂ ಕೊಡ್ತೇವೆ ಬಂದವರು.
ಓ, ಇದು ತುಂಬ ಆಗಿದೆ ಅಲ್ಲ, ಇನ್ನೂ ಆಗ್ತದೆ ಇದು.
ಹಾಂ, ತುಂಬ ಆಗಿದೆ, ಇನ್ನೂ ಆಗ್ತದೆ. ಇದು ಪಿಂಕ್ ಕ್ಯಾಬೇಜ್ ಅಂತ ಹೇಳ್ತೇವೆ ನಾವು.
ಹಾಂ, ಇದೇನಕ್ಕೆ ಉಪಯೋಗ ಮಾಡ್ತಾರೆ?
ಇದು ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಮತ್ತು ರೆಸ್ಟೋರೆಂಟ್ಗಳಲ್ಲಿ, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಸಲಾಡ್ಸ್ ಮಾಡಲಿಕ್ಕೆ
ಹಾಂ, ಸಲಾಡ್ಸ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರಲ್ಲ. ಹಾಂ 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 ಹಾಂ, ಇದು ತುಂಬ ವಿಶೇಷ ಆಗಿರುವಂಥ ತಳಿ.
ವಿಶೇಷ.
ಹಾಂ,
ರೆಸ್ಟೋರೆಂಟ್ಗಳಲ್ಲೆಲ್ಲ ತುಂಬ ಬಳಸ್ತಾರೆ.
ತುಂಬ ಉಪಯೋಗಿಸ್ತಾರೆ.
ಹಾಂ, ಇನ್ನು ಇದು ನವಿಲುಕೋಸು
ಇನ್ಯಾವುದು ಬೇರೆ ಯಾವುದು? ಇದ್ಯಾವುದು? ಹಾಂ, ಇದೊಂದು ವಿಶೇಷ ವೆರೈಟಿಯಾ?
ವಿಶೇಷ.
ಹೌದು, ಇದೊಂದು ಬೇರೆ ಕಲರ್ ಇದೆ ಅಲ್ವಾ?
ಹೌದು, ಹಾಂ ಹೌದು. ಆಮೇಲೆ ಇದು ಮಾಮೂಲಿ ನೋಡಿ, ಮಾಮೂಲಿ.
ಹಾಂ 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 ಹಾಂ, ಅದು ಮಾಮೂಲಿಯಾ? ಹಾಂ ಹಾಂ, ಅದು ಇಲ್ಲ ಖಾಲಿ ಆಯಿತಾ? ಮೊನ್ನೆ ತುಂಬ ಇತ್ತು.
ಹಾಂ, ತುಂಬ ಇತ್ತು ಇದರಲ್ಲಿ.
ಹಾಂ, ಮತ್ತು ಇದು ಬೆಂಡೆಕಾಯಿ, ಮರ ಬೆಂಡೆಕಾಯಿ, ಪೂರ್ತಿ ಮರ ಬೆಂಡೆಕಾಯಿ ಹಾಕಿದ್ದಾರೆ.
ಹಾಂ, ಇದು ಮರ ಬೆಂಡೆಕಾಯಿ.
ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿದೊಂದು ವೆರೈಟಿ ಇದು ನವಿಲು ಕೋಸು ಅಂತೇಳಿ.
ಇದು ಸಹ ನವಿಲುಕೋಸು.
ನಮ್ಮಲ್ಲಿ ಬೆಳೆಯುವುದಿಲ್ಲ ಅಂತ ಹೇಳ್ತಾರೆ, ಅದನ್ನು ಬೆಳೆಯುವುದನ್ನು. ಅರಿವೆ, ಇದು
ಹರಿವೆ ಗೊಳಿಯುವ ಅಲ್ಲಿ ಸಹ ಉಂಟು ಬಿಳಿ ಹರಿವೆ. ಇದು ಪರಂಗಿಲಕಾಯಿ, ಅದು ಪೈನಾಪಲ್ ಅಂತ ಹೇಳ್ತೇವಲ್ಲ ಇಂಗ್ಲೀಷಲ್ಲಿ,
ಬಿಳಿ ಅರಿವೆ ಅಲ್ಲ? ಹಾಂ, ಪರಂಗಿಲಕಾಯಿ ಅಂದರೆ ಪೈನಾಪಲ್. ಹಾಂ, ಅನಾನಸು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಪೈನಾಪಲ್, ತುಳುವಲ್ಲಿ ಪರಂಗಿಲಕಾಯಿ.
ಅನಾನಸು.
ಇದು ಪೂರ್ತಿ ಹಾಕಿದ್ದಾರೆ ಇಲ್ಲಿ.
ಹಾಂ, ಪೂರ್ತಿ ಹಾಕಿದೆ. ಅಂದ್ರೆ ಅದೊಂದು ಬೇಲಿಯ ಥರ, ಹಾವು ಬಂದು ದಾಟುದಿಲ್ಲ.
ಹಾಂ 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 ಹಾಂ
ಆಮೇಲೆ ವರ್ಷ ಇಡೀ ಹಣ್ಣು ಕೊಡ್ತದೆ, ಮನೆಗೆ ಬೇಕಾದಷ್ಟು ಆಗ್ತದೆ.
ಹಾಂ, ಮನೆಗೆ ಬೇಕಾದಷ್ಟು ಆಗ್ತದೆ, ದನ ಎಲ್ಲ.
ದನ ಎಲ್ಲ ತಿನ್ನುವುದು ಕೂಡ ಎಲ್ಲ.
ಹಾಂ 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 ಹಾಂ, ಇದು ಬದನೆ ಗಿಡಗಳಲ್ಲ?
ಹಾಂ, ಇದು ಬದನೆ ಗಿಡಗಳು.
ಹಾಂ, ಅದು ಯಾವುದದು?
ಇದುವಾ ಇದು ಛತ್ತೀಸ್ಗಢದ ಒಂದು ವಿಚಿತ್ರ ವೆರೈಟಿ.
ಹ್ಞೂ,
ಇದು ಈಚೆ ಎಲ್ಲ ಬರುದಿಲ್ಲ, ವಿಶೇಷ ವೆರೈಟಿ.
ವಿಚಿತ್ರ ಅಲ್ಲ, ವಿಶೇಷ ವೆರೈಟಿ. ಹಾಂ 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 ಹಾಂ, ಇದು
ಇದು ಎಗ್ ಬದನೆ ಅಂತ ಹೇಳ್ತೇವಲ್ಲ ನಾವು, ಗುಂಡು ಬದನೆ ಅಂತ.
ಓ ಎಗ್ಗಿನಾಗಿದೆ, ಮೊಟ್ಟೆ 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 ಬದನೆ.
ಎಗ್ಗಿನಾಗೆ ಇದೆ. ಆ ಮೊಟ್ಟೆ.
ಇದು ಎಷ್ಟು ವೆರೈಟಿ ಇದೆ ನಿಮ್ಮಲ್ಲಿ?
ಇದೊಂದು ಐದು ವೆರೈಟಿ ಇದೆ, ನಾಲ್ಕೈದು ವೆರೈಟಿ ಇದೆ.
ಐದು ವೆರೈಟಿ. ಓ, ಇಲ್ಲಿ ಪಿಂಕ್ ಬದನೆ ಇದೆ ಅಲ್ಲ?
ಆ ಪಿಂಕ್ ಬದನೆ ಕೂಡ ಇದೆ ನೋಡಿ.
ಹಾಂ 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 ಹಾಂ, ಆ ರೀತಿ ಉದ್ದ ಬದನೆ ಇದೆ.
ಇದು ಉದ್ದ ಬದನೆ, ಗುಂಡು ಬದನೆ ಇನ್ನು ಕೆಳಗಡೆ ಉಂಟು.
ಗುಂಡು ಬದನೆ ಕೆಳಗಡೆ ಇದೆ ಅಂತಲ್ಲ, ಇನ್ನೊಂದು ರೌಂಡ್ ಬದನೆ ಇದೆ.
ಅಲ್ಲಿ ನೆಲ ಬಸಳೆ ಸಹ ಉಂಟು.
ನೆಲ ಬಸಳೆ ಉಂಟು, ಅದರೊಟ್ಟಿಗೆ ಹಾಕಿದ್ದೀರಿ.
ಉಳುವಲ್ಲಿ ಹಾಂ, ಆ ಕೆಳಗಡೆ ಉಂಟು.
ಇದು ಕೆಳಗಡೆ ಉಂಟಲ್ಲ ನೋಡಿ. ಇವರ ತಂದೆ ಸಿವಿಲ್ ಕಾಂಟ್ರಾಕ್ಟರ್ ಇವರು. ಅವರಿಗೆ ಸಿಮೆಂಟಿದ ಗೋಣಿಗಳು ಪ್ರತಿದಿನ ಸಿಗ್ತದೆ. ಆ ಸಿಮೆಂಟ್ಗಳ ಗೋಣಿಗಳಿಗೆ ಮಣ್ಣುಗಳನ್ನು ಹಾಕಿ ಇದರಲ್ಲಿ ಮಾಡಿರುವಂಥದ್ದು. ಇದ್ಯಾವುದು?
ಇದು ಬೀಟ್ರೋಟ್.
ಬೀಟ್ರೋಟು.
ಹಾ,
ಹಾಂ, ಅದನ್ನು ತೆಗೆದು ತೋರಿಸ್ತೀರಾ? ಆಯ್ತು, ಅದು ಬೆಳೆದಿದೆ, ಬೆಳೆದಿದೆ ಅದು.
ಬೆಳೆದಿದೆ.
ಹಾಂ, ತೆಗಿರಿ.
ಹಾಂ
ನೋಡಿ, ಇಷ್ಟು ದೊಡ್ಡದಾಗುತ್ತೆ ಬೀಟ್ರೋಟು. ಇದಕ್ಕಿಂತ ದೊಡ್ಡದಾಗಿತ್ತಾ
ಹಾಂ, ಒಂದಾಗಿತ್ತು.
ಮೊನ್ನೆ? ಆಗಿತ್ತಾ?
ಹಾಂ,
ಹಾಂ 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 ಹಾಂ, ಬೀಟ್ರೋಟ್ ಇದನ್ನು ಕಟ್ ಮಾಡ್ತೀರಾ?
ಉಲ್ಟಾ ಉಲ್ಟಾ. ಹಾಂ, ತೋರಿಸಿ ನೋಡುವ ಹೇಗಿದೆ, ಕೆಂಪಿದೆಯಾ? ಕೈ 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 ಜಾಗ್ರತೆ. ಹಾಂ
ನೋಡಿ, ಇದು ಬೀಟ್ರೂಟ್ ಹೊರಗಿನಿಂದ ಕಟ್ ಮಾಡಿದೆ, ಕೆಂಪಾಗ್ತದೆ.
ಹಾಂ ತೋರಿಸಿ. ಹಾಂ, ನಮ್ಮಲ್ಲೂ ಕೆಂಪಾಗ್ತದೆ, ಘಟ್ಟದ ಪ್ರದೇಶದಲ್ಲಿ ಮಾತ್ರ ಅಲ್ಲ. ನೋಡಿ ಎಷ್ಟು ಕೆಂಪಾಗಿದೆ.
ಹಾಂ,
ಸಾವಯವ ಅಮೃತ ಸಮಾನ ಆಗಿರುವಂಥ ತರಕಾರಿ. ಇವರ ಟೆರೇಸ್ನ ಮೇಲೆ ಏನೇನೆಲ್ಲ ಬೆಳೀತಾರೆ ನೋಡಿ. ನಮ್ಮಲ್ಲಿ ಆಗೋದೇ ಇಲ್ಲ ಅಂತ ಹೇಳೋದನ್ನು ಕೂಡ ಬೆಳೀತಾರೆ ಇಲ್ಲಿ ನೋಡಿ. ಇಲ್ಲಿ ಮೆಣಸು ನೋಡಿ, ಕಾಳು ಮೆಣಸಲ್ಲ ಇದು, ಇದು ಕಾಯಿ ಮೆಣಸು, ಕಾಯಿ ಮೆಣಸು, ಗಂಧಾರಿ ಮೆಣಸು ಕೆಳಗಡೆ ಇದೆ, ಕಾಯಿ ಮೆಣಸು, ಹಸಿ ಮೆಣಸು ಅಂತ ಹೇಳ್ತಾರೆ ಇದಕ್ಕೆ ಅಲ್ಲ.
ಕಾಳು ಮೆಣಸು, ಹಾಂ, ಗಾಂಧಾರಿ, ಕಾಯಿ ಮೆಣಸು, ಕಾಯಿ ಮೆಣಸು. ಹಾಂ ಹೌದು,
ಇದೇ ಹಣ್ಣಾದಾಗ ಇದನ್ನೇ ಒಣಗಿಸ್ತಾರೆ.
ಒಣಗಿಸ್ತಾರೆ.
ಕುಂಬಳಕಾಯಿ ಹಾಕಿದ್ದಾರೆ, ಅದರೊಟ್ಟಿಗೆ ದೇವರಿಗೆ ಇಡಲಿಕ್ಕೆ ಹೂವನ್ನು ಹಾಕಿದ್ದಾರೆ. ಆಮೇಲೆ ಇಲ್ಲಿ ಆಲೂಗಡ್ಡೆ ಇದೆ ನೋಡಿ. ಇಲ್ಲಿ ನಮ್ಮ ಸೌತ್ ಕೇಂದ್ರದಲ್ಲಿ ಕ್ಯಾಬೇಜ್ ಬೆಳೆಯುವುದಿಲ್ಲ ಅಂತ ಹೇಳ್ತಾರೆ, ಇಲ್ಲಿ ಕ್ಯಾಬೇಜನ್ನು ಕೂಡ ಮಾಡಿದ್ದಾರೆ ನೋಡಿ. ಇಲ್ಲಿ ಸ್ವಲ್ಪ ಸಣ್ಣದಾಗಿ ಬರ್ತದೆ, ಅದನ್ನು ತೆಗಿತಾರೆ, ಕಟ್ ಮಾಡಿ ಅಂತೆ, ಕಟ್ ಮಾಡಿ ತೋರಿಸಿ ನಿಧಾನ ನಿಧಾನಕ್ಕೆ.
ಹಾಂ, ಕಟ್ ಮಾಡಿ ಆಯ್ತಾ, ನಾನು
ಹಾಂ, ತೆಗೀರಿ, ಅದರ ಎಲೆಗಳನ್ನೆಲ್ಲ ತೆಗೀರಿ ಸ್ವಲ್ಪ.
ತೆಗೆಯುವ.
ನೋಡಿ, ಕ್ಯಾಬೇಜ್ನ ಓಪನ್ ಮಾಡಿದರು ನೋಡಿ, ವಿಶೇಷ. ಇದಕ್ಕಿಂತ ದೊಡ್ಡದಾಗ್ತದೆ. ಇದಕ್ಕೆ ಹುಳು ಎಲ್ಲ ಬಂದಾಗ ಇದಕ್ಕೆ ಏನು ಮಾಡ್ತೀರಿ?
ಅದಕ್ಕೆ ಬಂದಾಗ ನಾವು ಬೊನ್ಯ ಬೂದಿ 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 ಹಾಕ್ತೇವೆ.
ಬನ್ನಿ ಅಂದರೆ ಬೂದಿ, ಬೂದಿ ಬೂದಿ ಎಲ್ಲ ಹಾಕ್ತೀರಲ್ಲ. ಹಾಂ, ಇದಕ್ಕೇನು ಕ್ರಿ ಕೆಮಿಕಲ್ ಹಾಕೋದಿಲ್ಲ, ರಾಸಾಯನಿಕ ಯಾಕೆ ಹಾಕೋದಿಲ್ಲ ಅದು?
ಕೆಮಿಕಲ್ ಹಾಕುದಿಲ್ಲ, ರಾಸಾಯನಿಕ ಇಲ್ಲ. ಇದು ನಾವು ನಾವೇ ತಿನ್ನುದಲ್ಲ
ಹಾಂ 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 ಬೇರೆಯವ್ರು ತಿಂದರೆ ತೊಂದರೆ ಇಲ್ಲ ಅಂತೇಳಿಯಾ?
ಅಲ್ಲ, ನಾವು ತುಂಬ ವರ್ಷ ಆಯ್ತು ನಾವಂದ್ರೆ ಇದು ಎಂತ ಸಾವಯವ ಮಾಡುದು.
ಹಾಂ, ಸಾವಯವ ಮಾಡೋದು. ಹಾಂ ನೋಡಿ, ಇದು ನೋಡಿ ಫ್ಲವರ್ ಕೋಸು, ಗೋಬಿ ಮಂಚೂರಿಯನ್ನು ನಾವು ಮಾಡ್ತೇವೆ. ನಮ್ಮಲ್ಲಿ ಸೌತ್ ಕೇಂದ್ರದಲ್ಲಿ ಇದು ಕೂಡ ಬೆಳೆಯುವುದಿಲ್ಲ ಅಂತ ಹೇಳ್ತಾರೆ ತುಂಬ ಜನರು. ನೋಡಿ ಹೇಗೆ ಬೆಳೆದಿದೆ ನೋಡಿ. ಇಲ್ಲಿ ತುಂಬ ಇತ್ತಲ್ಲ, ಅದೆಲ್ಲ ಕಟ್ ಮಾಡಿದಿರಾ?
ಹಾಂ, ಕಟ್ ಮಾಡಿದ್ದೆ.
ಹಾಂ, ಕೆಲವುದ್ರಲ್ಲಿ ಆಗಬೇಕು, ಅದಕ್ಕೂ ಹುಳಗಳು ಬಂದಿದೆ, ಬೂದಿ ಹಾಕಿದ್ದೀರಿ.
ಹಾಂ, ಹುಳಗಳು ಬಂದಿದೆ, ಬೂದಿ ಹಾಕಿದ್ದೇವೆ.
ಹಾಂ ಹಾಂ ಇಷ್ಟೆಲ್ಲ ನೀವು ತೋರಿಸಿದ್ರಿ. ಇನ್ನು ಅದಕ್ಕೆ ಗೊಬ್ಬರವನ್ನು ಯಾವುದನ್ನು ಹಾಕ್ತೀರಿ?
ಗೊಬ್ಬರ ನೋಡಿ ಇಲ್ಲಿ ಜೀವಾಮೃತ ಅಂತ ಹೇಳ್ತೇವಲ್ಲ, ಸೆಗಣಿಯಿಂದ ಮಾಡಿದ.
ಹಾಂ, ಸೆಗಣಿಯಿಂದ ಮಾಡಿದ್ದು.
ಹಾಂ, ಸೆಗಣಿ ನಾವು ತಕೊಂಡು ಬರ್ತೇವೆ ಆ ಊರಿಂದ.
ನಿಮಗೆ ಸೆಗಣಿಯಲ್ಲಿ ಸಿಗ್ತದೆ? ಊರಿಂದನಾ? ಹಾಂ, ಇದನ್ನು ಅದಕ್ಕೆ ಒಯ್ಯುವುದು.
ಹಾಂ, ಇದು
ಹಾಂ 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 ಎಲ್ಲ ರೆಡಿ ಇರ್ತದೆ ಇದರಲ್ಲಿ.
ಹಾಂ ರೆಡಿ ಇಡ್ತೀವಿ.
ಹಾಂ, ಹುಳ ಆದಾಗ ಬೂದಿ ಎಲ್ಲ ಹಾಕ್ತೀರಿ.
ಹುಳಿ ಆದಾಗ ಬೂದಿ ಹಾಕುದು.
ಹಾಂ, ಇದು ಸೆಗಣಿಯನ್ನು ಪ್ರತಿದಿನ ಹಾಕ್ತೀರಿ ನೋಡಿ. ಜೀವಾಮೃತ ಮಾಡ್ತಾ ಅದರಲ್ಲಿ ಟೆರಿಸಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದೀರಿ. ನೀವು ಐದನೇ ಕ್ಲಾಸ್ ಓದ್ತಾ ಇದ್ದೇನೆ ಅಂತ ಹೇಳಿದ್ರಿ.
ಹಾಂ,
ಇಲ್ಲಿ ನಿಮ್ಗೆ ಎಲ್ಲಿ ಸಮಯ ಸಿಗ್ತದೆ ಇದರದೆಲ್ಲ ಕೆಲಸ ಮಾಡಲಿಕ್ಕೆ?
ನಾವು ಆಟ ಆಡುವ ಸಮಯದಲ್ಲಿ ಅರ್ಧ, ಅದು ಆಟ ಆಡುವ ಸಮಯದಲ್ಲಿ ಅರ್ಧ ಆಟಕ್ಕೆ ಇಟ್ಟು ಆಮೇಲೆ ಅರ್ಧ ಇದೆ.
ಇದನ್ನು ಮಾಡ್ತೀರಾ?
ಹಾಂ,
ಬೇರೆ ಯಾರು ಸಹಾಯ ಮಾಡ್ತಾರೆ ನಿಮಗೆ? ಅಕ್ಕನವರೆಲ್ಲ,
ಬೇರೆ ಅಕ್ಕ ಮಾಡ್ತಾರೆ, ಅಮ್ಮ ಮಾಡ್ತಾರೆ, ಮತ್ತೆ ಅಪ್ಪ ಮಾಡ್ತಾರೆ.
ಅಪ್ಪ ಮಾಡ್ತಾರೆ, ನಿಮಗೆಲ್ಲ ಸಹಾಯ ಮಾಡ್ತಾರೆ, ಒಟ್ಟಿಗೆ ಸೇರ್ಕೊಂಡು ಮಾಡ್ತೀರಿ.
ಹಾಂ ಮಾಡ್ತಾರೆ.
ಹಾಂ, ಬೇರೆ ಯಾರಾದರೂ ಮಾಡಲಿಕ್ಕೆ ಮಾಡುವವ್ರಿಗೆ ಏನು ಹೇಳ್ತೀರಿ ನೀವು?
ಅಂದರೆ ಎಲ್ಲರೂ ಸಹ ಮಾಡಿ ಮಾಡಿ ಇನ್ನೊಬ್ಬರಿಗೆ ಸ್ಫೂರ್ತಿ ಮಾ ಸ್ಫೂರ್ತಿ ಸಿಗುವಂಥ ಕೆಲಸ ಮಾಡಿ, ಇಂಥ ತರಕಾರಿಗಳನ್ನೆಲ್ಲ ಮಾಡಿ ನೋಡಿ.
ಹಾಂ,
ನಮ್ಮ ಕೈ ತೋಟ ಇಷ್ಟೆಲ್ಲ ನೋಡಿದ್ರಿ. ಇನ್ನು ಕೆಲವು ದೂರ ದೂರದಲ್ಲೆಲ್ಲ ಇದೆ, ಅದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ. ಇನ್ನೊಮ್ಮೆ ಇವರು ಶಿವಪ್ರಸಾದ್ ಮಾಮ ಬಂದರೆ ನಾವು ತೋರಿಸ್ತೇವೆ. ಇಲ್ಲದಿದ್ದರೆ ನೀವೇ ನೇರವಾಗಿ ನಮ್ಮ ಮನೆಗೆ ಬರ್ಬೋದು.
ಪುತ್ತೂರಲ್ಲಿ ಮನೆ.
ಪುತ್ತೂರಲ್ಲಿ ಮನೆ.
ಹಾಂ, ಕೆಮಿಕಲ್ ತಿನ್ನಬೇಡಿ ಅಂತ ಹೇಳ್ತೀರಿ ಎಲ್ರಿಗೆ.
ಕೆಮಿಕಲ್ ತಿನ್ನಬೇಡಿ, ಸಾವಯವ ತಿನ್ನಿ, ಆರೋಗ್ಯವಾಗಿರಿ, ರೋಗವಿಲ್ಲ.
ಸಾವಯವ ತಿನ್ನಿ, ಆರೋಗ್ಯವಾಗಿರಿ. ಊಟ ಬಲ್ಲವನಿಗೆ ರೋಗವಿಲ್ಲ.
ಧನ್ಯವಾದ.
ಧನ್ಯವಾದ. ಭಾರತ್ ಮಾತಾ ಕಿ ಜೈ.
ನೋಡಿದ್ವಿ, ಈ ಕ್ಷೇತ್ರನ ಕರ್ಕೊಂಡು ಎಲ್ಲ ತೋರಿಸ್ತಾರೆ ನಮಗೆ, ಅವ್ರ ಮನೆಯಲ್ಲಿ ಹೇಗೆ ಮನೆಯಲ್ಲಿ ಕೈತೋಟ ಮಾಡಿ ತರಕಾರಿಗಳನ್ನು ಬೆಳೆಸ್ತಾರೆ ಅಂತೇಳಿ. ನಮ್ಮ ಕ್ಷೇತ್ರ ತಂದೆ ರವೀಂದ್ರ ಅವರು Puttur Vivekananda P U C ಕಾಲೇಜಿನ ಅಧ್ಯಕ್ಷರು, ಅದರೊಟ್ಟಿಗೆ ಇಂಜಿನಿಯರ್, ತುಂಬ ಬ್ಯುಸಿ ಶೆಡ್ಯೂಲ್ಗಳ ಮಧ್ಯದಲ್ಲಿ ಕ್ಷೇತ್ರನೊಟ್ಟಿಗೆ ಸೇರಿಕೊಂಡು ಅವರ ಕೈತೋಟದ್ದೆಲ್ಲ ಮಾರ್ಗದರ್ಶನ ಮನೆಯಲ್ಲಿ ಮಾಡ್ತಾರೆ. ಅವ್ರಿಗೂ ಕೃಷಿ ಭೂಮಿಗಳಿದೆ ಹೊರಗಡೆ, ಆದರೆ ನಗರ ಪ್ರದೇಶದಲ್ಲಿ ಆ ಟೆರೇಸ್ ಮನೆಯಲ್ಲೇ ಹೇಗೆ ತರಕಾರಿ ಮಾಡೋದು ಅಂತೇಳಿ ಮನೆಯಲ್ಲಿ ಮಾಡ್ತಾರೆ. ಅದರ ಬಗ್ಗೆ ಒಂದೆರಡು ಅವರನ್ನೇ ಕೇಳುವ. ಈ ರೀತಿಯ ಒಂದು ಕೈತೋಟಗಳನ್ನು ಯಾಕೆ ಜನರು ಮಾಡಬೇಕು ಅಂತೇಳಿ, ಯಾಕಂದರೆ ಮಾರ್ಕೆಟಲ್ಲಿ ಸಿಗುತ್ತೆ ತರಕಾರಿಗಳು, ಎಲ್ಲ ವ್ಯವಸ್ಥೆಗಳಿದೆ, ದುಡ್ಡು ಕೊಟ್ಟರೆ ಸಿಗ್ತದೆ ಅಂತಂದರೆ ಮನೆಯಲ್ಲಿ ಯಾಕೆ ನೀವು ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಬಂತು. ಅದ ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ?
ಒಳ್ಳೆಯದು ಶಿವಪ್ರಸಾದ್. ಮೂಲಭೂತವಾಗಿ ಈ ಭಾರತೀಯ ಕುಟುಂಬದ ಸ್ವಭಾವವೇ ಒಂದು ರೀತಿ ಸ್ವಾವಲಂಬಿ ಬದುಕಿನ ಸ್ವಭಾವ. ಆದರೆ ಬರಬರುತ್ತಾ ನಮ್ಮ ಜೀವನ ಶೈಲಿ ಒಂದು ರೀತಿ ಅದು ಪರಾವಲಂಬಿ ಜೀವನ ಶೈಲಿಗೆ ಪರಿವರ್ತನೆ ಆಯಿತು. ನಮ್ಮ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಇನ್ಯಾವುದೋ ಪಾಶ್ಚಾತ್ಯ ಅನುಕರಣೆ ಇರ್ಬೋದು, ಈ ಕಾರಣದಿಂದ ಒಂದು ಪರಾವಲಂಬಿ ಬದುಕಿಗೆ ನಾವು ಹೋದ್ವಿ. ನೋಡಿ, ಇವತ್ತು ದಕ್ಷಿಣ ಕನ್ನಡದ ಪರಿಸ್ಥಿತಿ ಏನಿದೆ ಅಂತಂದರೆ, ಹಿಂದೆ ನಮ್ಮ ಮನೆಗೆ ಬೇಕಾದ ಯಾವುದನ್ನು ಕೂಡ ಹೊರಗಡೆಯಿಂದ ತರುವಂಥ ವ್ಯವಸ್ಥೆ ಇರಲಿಲ್ಲ. ಆದರೆ ಇವತ್ತು ದಕ್ಷಿಣ ಕನ್ನಡದ ಜನ ಯಾವುದೇ ಆಹಾರ ಪದಾರ್ಥವನ್ನು ಅಲ್ಲಿ ಬೆಳೆಯುವುದಿಲ್ಲ. ಅದೊಂದು ಕಾಯಿ ಮೆಣಸು ಇರ್ಬೋದು, ಒಂದು ಟೊಮೆಟೊ ಇರ್ಬೋದು, ಅಥವಾ ಇನ್ಯಾವುದು ಅಕ್ಕಿ ಇರ್ಬೋದು, ಅದು ಯಾವುದು ಬೇಕಾಗಿರ್ಬೋದು, ಎಲ್ಲವೂ ಮಲೆನಾಡು ಭಾಗದಿಂದಲೇ ಬರ್ತದೆ. ಕಾರಣ ಏನಂತಂದರೆ, ನಾವೊಂದು ರೀತಿ ಪರಾವಲಂಬಿ ಜೀವನಕ್ಕೆ ನಾವು ಮಾರು ಹೋಗಿದ್ದೇವೆ. ಅದರ ಪರಿಣಾಮ ನಮಗೆ ವಿಷಪೂರಿತವಾದಂಥ ಆಹಾರ, ಅದು ಕ ತರಕಾರಿ ಇರ್ಬೋದು, ಆಹಾರ ವಿಷಯ ವಿಷಯಗಳಿರ್ಬೋದು, ಎಲ್ಲವೂ ಕೂಡ ವಿಷವನ್ನೇ ನಾವು ತಿಂತಾ ಇದ್ದೇವೆ. ಇದರ ಪರಿಣಾಮವಾಗಿ ನಾವು ಪ ಒಂದು ಎಲ್ಲದಕ್ಕೂ ಬೇರೆ ಭಾಗಕ್ಕೆ ಡಿಪೆಂಡ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಬಾರಿ ನಾನು ಕನ್ಸ್ಟ್ರಕ್ಷನ್ ಉದ್ದೇಶಕ್ಕೋಸ್ಕರ ಒಬ್ಬರ ಮನೆಗೆ ಹೋಗಿದ್ದೆ. ಬಹಳ ಶ್ರೀಮಂತರವರು. ಅವರ ಮನೆಗೆ ಹೋದಾಗ ಅವರ ಅಮ್ಮ ಮನೆಯಲ್ಲಿ ಗೋಣಿಯಲ್ಲಿ ತರಕಾರಿ ಬೆಳೀತಾಯಿದ್ರು. ನನಗೆ ಮೊದಲನೇ ಬಾರಿಗೆ ನಾನು ಅದನ್ನು ನೋಡಿದೆ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ. ಅವರು ವಯಸ್ಸಾಗಿತ್ತು, ಆರೋಗ್ಯವೂ ಚೆನ್ನಾಗಿರಲಿಲ್ಲ, ಆದರೂ ಒಂದು ಪ್ರೀತಿಯಿಂದ ಮನೆಯಲ್ಲಿ ತರಕಾರಿ ಬೆಳೀತಾಯಿದ್ರು. ಬೆಂಡೆ ಬೆಳೀತಾಯಿದ್ರು, ಬದನೆ ಬೆಳೀತಾಯಿದ್ರು, ಗೋಣಿಯಲ್ಲಿ ಮಣ್ಣು ಹಾಕಿ ಬೆಳೀತಾಯಿದ್ರು. ಸೊ ಆ ವಯಸ್ಸಿನವರೇ ಮತ್ತು ಆ ಶ್ರೀಮಂತರು ಕೂಡ ಅದನ್ನು ಮನೆಯಲ್ಲಿ ಬೆಳಿಬೋದು ಅಂತಾದರೆ ನನ್ನಂಥವು ಯಾಕೆ ಬೆಳಿಬಾರ್ದು ಅನ್ನೋಂಥ ಪ್ರಶ್ನೆ ನನ್ನೊಳಗೆ ಬಂತು. ಇದನ್ನು ಯಾಕೆ ಬೆಳಿಬೇಕು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಯಾಕೆ ಬೆಳಿಬಾರ್ದು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕಾಗಿ ನಾನಿದನ್ನು ಹೊರಟೆ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಮ್ಮ ಮನೆಯ ಸ್ಲ್ಯಾಬ್ನಲ್ಲಿ ಬೇರೆ ಬೇರೆ ಗೋಣಿಯಲ್ಲಿ ಮಣ್ಣು ತುಂಬಿಸಿ ಅದಕ್ಕೆ ಗೊಬ್ಬರ ಹಾಕಿ ಅದರಲ್ಲಿ ತರಕಾರಿ ಬೀಜಗಳನ್ನ ಹಾಕಿ ಬೆಳೀತಾ ಇದ್ದೇವೆ. ಇದನ್ನು ಬೇರೆ ಯಾರು ನೋಡಿ ಮಾಡಿದ್ದಲ್ಲ, ಬದಲಾಗಿ ವರ್ಷದಿಂದ ವರ್ಷಕ್ಕೆ ಇದರಾಗಿ ಇದರಲ್ಲಿ ಇರುವಂಥ ಸಮಸ್ಯೆಗಳೇನು ಇದನ್ನು ಅದರಿಂದಲೇ ನೋಡಿ ಅದರಿಂದಲೇ ಪಾಠ ಕಲಿತು ಕಲಿತು ಇವತ್ತು ಬೇರೆ ಬೇರೆ ತರಕಾರಿಗಳನ್ನ ಬೆಳೀತಾ ಇದ್ದೇವೆ. ಪ್ರಾರಂಭದಲ್ಲಿ ಬೆಂಡೆ ಬೆಳೀತಾ ಇದ್ವಿ. ಒಂದು ವರ್ಷ ನನ್ನ ಸ್ಲ್ಯಾಬ್ನಲ್ಲಿ ಒಂದು ಅರವತ್ತೈದು ಗೋಣಿ ಚೀಲದಲ್ಲಿ ಬೆಂಡೆ ಬೆಳೆದ್ವಿ ನಾವು. ಬಹಳ ಚೆನ್ನಾಗಿ ಬಂದಿತ್ತು ಬೆಂಡೆ. ಒಂದೊಂದು ಬೆಂಡೆ ಸಸಿನ ಲೆಕ್ಕ ಹಾಕಿದ್ದೆ ನಾನು, ಎವರೇಜ್ ಇಪ್ಪತ್ತ್ನಾಲ್ಕು ಬೆಂಡೆ ಬೆಳೀತು. ಬಿಳಿ ಬೆಂಡೆ, ನಾವು ಕಾರ್ಕಳ ಬೆಂಡೆ ಅಂತ ಏನು ಹೇಳ್ತೇವೆ, ಆ ಬೆಂಡೆ ತುಂಬ ಚೆನ್ನಾಗಿ ಬೆಳೀತು. ಆದರೆ ಮಾರಾಟ ಮಾಡಲಿಲ್ಲ, ನಮಗೆ ಬೇಕಾದಷ್ಟು ಹೊಟ್ಟೆಗೆ ತಿಂದ್ವಿ, ಉಳಿದವರಿಗೆ ಅದನ್ನು ಹಂಚಿದ್ವಿ. ಸೊ ಹೀಗಾಗಿ ನಮಗೆ ಆಹಾರಕ್ಕೆ ಬೇಕಾದ, ನಮ್ಮ ಹೊಟ್ಟೆಗೆ ಬೇಕಾದ, ನಮ್ಮ ದೇಹಕ್ಕೆ ಬೇಕಾದಂಥ, ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಒಂದು ತರಕಾರಿಯನ್ನು ನಮ್ಮ ಸ್ಲ್ಯಾಬ್ನಲ್ಲಿ ಬೆಳಿಬೋದು ಅನ್ನೋಂಥದ್ದು ನಾಲ್ಕು ಜನಕ್ಕೆ ಗೊತ್ತಾಗಬೇಕು. ಈ ಕಾರಣಕ್ಕೋಸ್ಕರನೇ ಹೆಚ್ಚಾಗಿ ನಾವು ಬೆಳೆದ್ವಿ. ತುಂಬ ಜನ ಬಂದು ನೋಡಿದರು, ಬೀಜ ತಗೊಂಡೋದ್ರು, ಅವರು ಬೆಳೆದ್ರು ಬೆಳೆದ್ರು. ಹೀಗೆ ಪ್ರೇರಣೆ ಕೊಡೋ ಕೆಲಸಕ್ಕಾಗಿ ಕೂಡ ಈ ಕೆಲಸವನ್ನು ನಾವು ಮಾಡಿದ್ವಿ.
ಈ ಸಲ ಬೀಟ್ರೋಟು ಹೊಸ ಪ್ರಯೋಗ ಮಾಡಿದ್ರಿ, ನವಿಲುಕೋಸು ಮಾಡಿದ್ರಿ, ಮೂಲಂಗಿ ಮಾಡಿದ್ರಿ, ಕ್ಯಾಬೇಜ್ ಮಾಡಿದ್ರಿ, ಇದರ ಬಗ್ಗೆ ಏನು ಹೇಳ್ತೀರಿ ನೀವು?
ಇದೆಲ್ಲ ಮಲೆನಾಡಲ್ಲಿ ಬೆಳೆಯುವಂಥ ಬೆಳೆ. ವಿಶೇಷವಾಗಿ ನೀವು ಅದಕ್ಕೆ ನನಗೆ ಸಸಿ ತಂದು ಕೊಟ್ಟವರು, ಮೈಸೂರಿನಿಂದ ಸಸಿ ತಂದು ಕೊಟ್ರಿ. ನನಗೆ ಈ ರೀತಿ ಡಿಫ್ರೆಂಟಾಗಿ ಬೆಳಿಬೇಕು, ಉಳಿದವರೆಲ್ಲರೂ ಮಾಡುವಂಥದ್ದಲ್ಲ, ನಾವೊಂದು ಬೇರೆ ಏನಾದರೂ ಮಾಡಬೇಕನ್ನೋಂಥ ಒಂದು ಒಂದು ಸ್ವಭಾವ ಇರುವಂಥವ್ರು ನಾವು. ಅದಕ್ಕಾಗಿ ಬೆಳಿಬೇಕಂತ ಹೊರಟ್ವಿ. ಅದಕ್ಕೆ ನನಗೆ ಧೈರ್ಯ ಇರಲಿಲ್ಲ ಇದಾಗ್ತದೆ ಅಂತ. ಎಲ್ಲ ಹೆದರಿಸ್ತಾ ಇದ್ರು, ಇದಕ್ಕೆ ರೋಗ ಬರ್ತದೆ, ಆಮೇಲೆ ಇದು ಬೆಳೆಯೋದಿಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ರು. ಅದನ್ನು ಪ್ರಯೋಗ ಮಾಡಿ ನೋಡೋಣ ಅಂತ ಅನಿಸ್ತು. ನೀವು ತಗೊಂಡು ತಗೊಂಡು ಬಂದು ಕೊಟ್ರಿ ನನಗೆ. ಅದರಲ್ಲಿ ಕ್ಯಾಬೇಜ್ ಇತ್ತು, ಕಾಲಿಫ್ಲವರ್ ಇತ್ತು, ಬೀಟ್ರೂಟ್ ಇತ್ತು, ಬಟಾಟೆ ಇತ್ತು, ಆಮೇಲೆ ನವಿಲು ಕೋಸು ಇತ್ತು, ಇವೆಲ್ಲವನ್ನು ಆಮೇಲೆ ಮೂಲಂಗಿ ಇತ್ತು. ಇವೆಲ್ಲವನ್ನು ಬೆಳಿಬೇಕು ಅಂತ ಅನಿಸಿತು. ಬೀಜ ಹಾಕಿ ಬೆಳೆದ್ವಿ. ಪ್ರಾರಂಭದಲ್ಲಿ ಸ್ವಲ್ಪ ಭಯನೇ ಆಯಿತು, ಇದು ಬೆಳೀತದೆ ಇಲ್ವಾ ಅಂತ ಹೇಳಿ. ಒಂದು ಗೋಣಿಗೆ, ಸಿಮೆಂಟಿನ ಗೋಣಿ, ನಾವು ಕನ್ಸ್ಟ್ರಕ್ಷನ್ ಅವರಾಗಿರೋದು ಸಿಮೆಂಟ್ ಗೋಣಿ ಬೇಗದ ಸಿಗ್ತದೆ. ಆ ಗೋಣಿಗೆ ಸ್ವಲ್ಪ ಅಡಿಗೆ ಮಣ್ಣು, ಅದರ ಮೇಲೆ ಸ್ವಲ್ಪ ಗೊಬ್ಬರ ಮಿಶ್ರಿತ ಮಣ್ಣು, ಆಮೇಲೆ ಮೇಲ್ಗಡೆ ಸ್ವಲ್ಪ ಸುಟ್ಟ ಮಣ್ಣು, ಇದನ್ನು ಹಾಕಿ ಈ ಸಸಿಯನ್ನು ಹಾಕಿದ್ವಿ. ಅದು ಸಸಿ ಬೆಳಿಲಿಕ್ಕೆ ಸುಟ್ಟ ಮಣ್ಣು ಬಹಳ ಒಳ್ಳೆಯ ಒಂದು ಮಣ್ಣು. ಆಮೇಲೆ ಬೆಳೆದು ಬೇರೆ ಕೆಳಗಡೆ ಹೋಗಬೇಕಾದ್ರೆ ಸ್ವಲ್ಪ ಕೆಳಗೆ ಹೋದಾಗ ಅದಕ್ಕೆ ಗೊಬ್ಬರ ಸಿಗ್ತದೆ, ತಕ್ಷಣಕ್ಕೆ ಅದೊಂದು ಒಳ್ಳೆಯ ಶೇಪ್ ತಗೊಳ್ತದೆ. ಸೊ ಇದನ್ನೊಂದು ಪ್ರಯೋಗ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು ನಮ್ಮ ಮನೆಯಲ್ಲಿ. ಒಂದು ವಿಶೇಷವಾಗಿ ನನಗೆ ತುಂಬ ಖುಷಿ ಕೊಟ್ಟದ್ದು ಒಂದು ನವಿಲು ಕೋಸು, ತುಂಬ ಪ್ರೀತಿಯ ತರಕಾರಿ ನನಗೆ ಅದು, ತುಂಬ ಚೆನ್ನಾಗಿ ಬೆಳೀತದು. ಆಮೇಲೆ ಈಗ ಬೀಟ್ರೂಟ್ ಹಾಕಿದ್ದೇವೆ, ಬೀಟ್ರೂಟ್ ಕೂಡ ಗಡ್ಡೆ ಬಿಡ್ತಾ ಇದೆ. ಆಮೇಲೆ ಮೂಲಂಗಿ, ಮೂಲಂಗಿ ಬೆಳೆದು ತುಂಬ ಆಯಿತು ನಮ್ಮಲ್ಲಿ. ಕಾಲಿಫ್ಲವರ್ ಮಾಡಿದ್ದೇವೆ, ಅದು ಬಿ ಹೂ ಬಿಡ್ತಾ ಇದೆ ಅಷ್ಟೇ. ಆಮೇಲೆ ಹುಳದ ಬಾಧೆ ಬರ್ತದೆ, ಅದಕ್ಕೆ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಿದ್ದೇವೆ. ಕೊನೆಗೆ ಆ ಪ್ರಯೋಗ ಯಶಸ್ವಿಯಾಗದೇ ಇದ್ದಾಗ ನಾವೇ ಆ ಹುಳಗಳನ್ನು ಹೆಕ್ಕಿ ಸಾಯಿಸಿದ್ವಿ. ಅಂದರೆ ಒಂದು ಹುಳವನ್ನು ಕಂಟ್ರೋಲ್ ಮಾಡಲಿಕ್ಕೆ ಬೇರೆ ಯಾವುದೇ ಔಷಧಿಯ ಸುಲಭದ ವಿಧಾನಕ್ಕಿಂತ ನಾವು ಸ್ವಲ್ಪ ಹತ್ತಿರ ಹೋಗಿ ಆ ಹುಳವನ್ನು ತೆಗೆದು ಸಂಹಾರ ಮಾಡೋದೇ ಒಳ್ಳೆಯ ವಿಧಾನ. ಯಾಕಂತಂದರೆ ಹಿಂದೆ ಅದನ್ನು ಸಂಹಾರ ಮಾಡುವಂಥ ಪ್ರಾಕೃತಿಕ ವಿಧಾನ ಇತ್ತು, ಹಕ್ಕಿಗಳು ಬಂದು ತಿಂತಾ ಇತ್ತು ಅದನ್ನು. ಇವತ್ತು ಹಕ್ಕಿಗಳಿಲ್ಲ, ತಿನ್ನುವಂಥ ಹಕ್ಕಿಗಳಿಲ್ಲ. ಹಕ್ಕಿಗಳೇ ಸರಿಯಾದ ರೋಗ ನಿಯಂತ್ರಣ ಮಾಡುವಂಥ ಒಂದು ವಿಧಾನಗಳು. ಅದಕ್ಕೆ ಅದನ್ನು ಹೆಕ್ಕಿ ಅದನ್ನು ಸಂಹಾರ ಮಾಡಿದ್ದು ಮಾಡುವುದೇ ರೋಗ ನಿಯಂತ್ರಣ ಮಾಡಲಿಕ್ಕಿರುವಂಥ ಸಂಗತಿ. ಸ್ವಲ್ಪ ಕಮರ್ಷಿಯಲ್ ಉದ್ದೇಶಕ್ಕೆ ಮಾಡುವಂಥ ವಿಧಾನ ಬೇರೆ, ಅದಕ್ಕೆ ನೀವು ಬಹಳ ದೊಡ್ಡ ಸೈಜ್ನಲ್ಲಿ ಮಾಡಬೇಕು. ಆದರೆ ನಮ್ಮ ಮನೆಗೆ ಬೇಕಾದಂಥ ಆರೋಗ್ಯಕ್ಕೆ ಹಿತಕರ ಆಗುವಂಥ ಮತ್ತು ಸ್ವಾವಲಂಬಿಯಾಗಿ ಬದುಕಬೇಕಾದಂಥ ಒಂದು ಕೆಲಸ ಏನಿದೆ ಅದನ್ನು ಮಾಡಲಿಕ್ಕೆ ನಿಮ್ಮ ಸಂಪೂರ್ಣ ಸಹಜ ಕೃಷಿ ನೀವೊಂದು ಪ್ರೇರಣೆಯಾಗಿ ಕೆಲಸ ಮಾಡ್ತಾ ಇದ್ದೀರಿ, ತುಂಬ ಒಳ್ಳೆಯದು. ಎಲ್ಲ ತರುಣರು ಇದಕ್ಕೆ ಇಳಿಬೇಕು ಅಂತ ನನಗೆ ಅನಿಸೋದು. ಮನೆಯಲ್ಲಿ ಮಹಿಳೆಯರಿರ್ತಾರೆ, ಮಕ್ಕಳಿರ್ತಾರೆ ಮತ್ತು ಎಲ್ಲರೂ ಸೇರ್ಕೊಂಡು ಇದನ್ನು ಮಾಡಲಿಕ್ಕಾಗ್ತದೆ. ಇದಕ್ಕೆ ನಿಮ್ಮ ಕಡೆಯಿಂದ ಬೀಜ ಇರ್ಬೋದು, ಸಸಿ ಇರ್ಬೋದು, ನೀವು ತಂದು ಕೊಟ್ಟರೆ ಪ್ರಾಯೋಗಿಕ ಒಂದಷ್ಟನ್ನು ಮಾಡಿದಾಗ ಇದರಿಂದ ಪ್ರೇರಣೆ ಪಡ್ಕೊಂಡಂಥವ್ರು ಇನ್ನೂ ದೊಡ್ಡ ವ್ಯಾಪಕವಾಗಿ ಇದೊಂದು ಆಂದೋಲನದ ರೀತಿಯಿಂದ ಇದು ನಡಿಬೇಕು ಅಂತ ಹೇಳುವಂಥದ್ದು ನಮ್ಮ ಅಪೇಕ್ಷೆ. ಅದಕ್ಕೆ ನಿಮ್ಮ ಸಹಕಾರ ತುಂಬ ಬೇಕಾಗ್ತದೆ ಇದಕ್ಕೆ.
ನೋಡಿ, ಅವರು ಶಾಲೆಯ ಕೆಲಸವನ್ನು ಮಾಡಿಕೊಂಡು, ಅವರ ವೃತ್ತಿಯ ಕೆಲಸವನ್ನು ಮಾಡಿಕೊಂಡು, ಸಾಮಾಜಿಕವಾಗಿ ಕೆಲಸ ಮಾಡಿಕೊಂಡು, ಅದರ ಸಂಬಂಧ ಮಧ್ಯದಲ್ಲೂ ಕೂಡ ಮಕ್ಕಳ ಎಜುಕೇಷನ್ನ ಮಧ್ಯದಲ್ಲಿ ಅವರಿಗೆ ಸಮಯ ಕೊಟ್ಟು ಅವರ ಮುಖಾಂತರ ಕೈತೋಟಗಳನ್ನು ಮಾಡ್ತಾರೆ. ನಾವು ಎಷ್ಟೋ ಜನರು ನಮಗೆ ತುಂಬ ಜಾಗಗಳಿದೆ, ಜಮೀನುಗಳಿದೆ, ಎಲ್ಲ ವ್ಯವಸ್ಥೆಗಳಿದೆ, ಆದರೂ ನಾವು ಮಾಡ್ತಾ ಇಲ್ಲ. ನಾವೆಲ್ಲರೂ ಕೂಡ ಮುಂದಕ್ಕೆ ಈ ರೀತಿ ಕೈತೋಟಗಳನ್ನು ಮಾಡ್ತಾ ನಮ್ಮ ಮನೆಗೆ ಬೇಕಾಗಿರುವಂಥ ತರಕಾರಿ ಸಾವಯವವಾಗಿ ಬೆಳೆದು ನಾವೇ ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಬೇಕು ಅನ್ನೋಂಥ ಸಂದೇಶವನ್ನು ರವೀಂದ್ರಣ್ಣ ಕೊಟ್ಟಿದ್ದಾರೆ. ಧನ್ಯವಾದಗಳು ರವೀಂದ್ರಣ್ಣ. ಸಹಜ ಸಂಪೂರ್ಣ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಸಲ ಧನ್ಯವಾದಗಳು.